भगवन् تنا દર્શન આદત કો મહત્વ મા પામ આ ગુણન વ્યાખ્યાયિત કરના છે મિત્ર આ ગુણન વ્યાખ્યાયિત કરના છે આગે શ્રીરાયનું ಸಂರಕ್ಷಕರು ನಿಮಗಿದೆ ನೋಡಿ ಸರ್ ಥ್ಯಾಂಕ್ ಯು ನಿಮಂತಯಿ ಒಡಿಯುವ ಸ್ಥಿತನ ಅಂತ ಹೋಗಬೇಕು ಕಥದಂಡರ ಎಲ್ಲರೂ ಸರ್ಕಿ ಸಾಲಿನಲ್ಲೇ ಬರ್ರಿ ಬೆಡ್ ನಿಮ್ಮ ನಿಮ್ ಚಪ್ಪಲಿ ಬಿಟ್ಟು ಬನ್ನಿ ಮತ್ತೆ ಹೋಗುವಾಗ ಮತ್ತೆ ದೇವರಿಗೆ ರಾತ್ರಿ ನಡೆಯುವಂತಹ ರದ್ರಾಭಿಷೇಕಕ್ಕೆ ನೂರ ಐವತ್ತು ರೂಪಾಯಿಗಳನ್ನು ಸಲ್ಲಿಸಿ ರಸೀದೆಯನ್ನು